ಹಾಯ್, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? ಬೆಳಗ್ಗೆ ಮಳೆ, ಸಿಕ್ಕಾಪಟ್ಟೆ ಮಳೆ, ವೆದರು ತುಂಬಾ ಚೆನ್ನಾಗಿದೆ. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಅಂದರೆ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ಗೊತ್ತಿರಬೇಕು, ಅಮಾವಾಸ್ಯೆ ಪೌರ್ಣಮಿಲಿ ಅಲ್ಲಿ ತುಂಬ ಜನ ಸೇರ್ತಾರೆ. ನಾನು ಅಮಾವಾಸ್ಯೆ ಪೌರ್ಣಮಿಗೆಲ್ಲ ಸಾಹಸಕ್ಕೆ ಕೈ ಹಾಕಕ್ಕೆ ಹೋಗಲ್ಲ. ಇಲ್ಲ, ತುಂಬ ದಿವಸದಿಂದ ಹೋಗಬೇಕು ಹೋಗಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ಇದು ಎರಡನೇ ಸತಿ ಹೋಗ್ತಾ ಇರೋವಂಥದ್ದು. ನಾನು ಮೊದಲನೇ ಸತಿ ಹೋಗಿ ಒಂದು ಸತಿ ವೀಡಿಯೋ ಕೂಡ ಮಾಡಿದ್ದೀನಿ. ಬೇಕಾದ್ರೆ ನನ್ನ ಚಾನಲಲ್ಲಿ ಇದೆ, ನೋಡ್ಕೊಂಡು ಚೆಕ್ ಮಾಡ್ಕೊಳ್ಳಿ. ಇದು ಸೆಕೆಂಡ್ ಟೈಮ್ ಹೋಗ್ತಾ ಇರೋವಂಥದ್ದು. ಹೋಗಲೇಬೇಕು ಅಂತ ಅನಿಸಿತ್ತು, ಅದಕ್ಕೋಸ್ಕರ ಹೋಗ್ತಾ ಇರೋವಂಥದ್ದು ದೇವಸ್ಥಾನಕ್ಕೆ. ಏನಕ್ಕೆ ಹೋಗ್ತಾ ಇದ್ದೀನಿ ಅಂತ ಕೂಡ ಹೇಳ್ತೀನಿ. ಯಾವ ರೀಸನ್ಗೆ ಹೋಗ್ತಾ ಇದ್ದೀನಿ ಅಂತಲೂ ನಾನು ಲಾಸ್ಟಲ್ಲಿ ಹೇಳ್ತೀನಿ. ವಿಡಿಯೋನ ಮಿಸ್ ಮಾಡ್ಕೊಬೇಡಿ. ಯಾರು ಹೋಗಬೇಕು ಅಂತ ಅಂದರೆ ಬಿಡುವಿನ ಟೈಮಲ್ಲಿ ಹೋಗ್ರಿ. ಅಮಾವಾಸ್ಯೆ ಪೌರ್ಣಮಿ, ಮಂಗಳವಾರ, ಶುಕ್ರವಾರ, ಭಾನುವಾರ ಸಿಕ್ಕಾಪಟ್ಟೆ ಜನ ಜಾಸ್ತಿ ಇರ್ತಾರೆ ಇಲ್ಲಿ. ನೋಡಿಕೊಂಡು ಟೈಮ್ನ ನೋಡಿಕೊಂಡು ಹೋಗಿ, ಇಲ್ಲ ಅಂದರೆ ಜನ ಕಾಲಿಕ್ಕಕ್ಕೂ ಜಾಗ ಇಲ್ಲ. ನಿನ್ನೆ ಎಲ್ಲ ಇನ್ಸ್ಟಾ ಓಪನ್ ಮಾಡಿದ್ರೆ ಸಾಕು, ಗೌಡಗೆರೆ ಚಾಮುಂಡೇಶ್ವರಿದೇ ವಿಡಿಯೋ ತೋರಿಸ್ತಾ ಇದ್ರು. ಇವತ್ತು ಮಳೆ ಬರ್ತಾ ಇರೋದ್ರಿಂದ, ಬೆಳಗ್ಗೆ ಅಂದ್ಕೊಂಡಾಗ ಮಳೆ ಬರ್ತಿರ್ಲಿಲ್ಲ, ಸಡನ್ನಾಗಿ ಹಂಗೆ ಮಳೆ ಸ್ಟಾರ್ಟ್ ಆಯಿತು. 3 ದಿವಸದಿಂದ ವೆದರ್ ಹಿಂಗೆ ಇದೆ, ಗೊತ್ತಿರಬೇಕು, ಸೈಕ್ಲೋನ್ ಜಾಸ್ತಿ ಆಗಿದೆಯಲ್ಲ, ಹಾಗಾಗಿ. ನೋಡೋಣ, ಅಲ್ಲೇನು ಮಳೆ ಇದೆಯಾ ಏನೋ ಗೊತ್ತಿಲ್ಲ. ಮೈಸೂರು ಮಳೆ ಜಾಸ್ತಿ ಅಂತ ಹೇಳ್ತಾ ಇದ್ದಾರೆ. ನಾವು ಹೋಗ್ತಾ ಇರೋದು ಮೈಸೂರು ರೋಡೇನೆ. ಯಾರೆಲ್ಲ ಹೋಗಬೇಕು ಅಂತ ಅಂದ್ಕೊಂಡಿದ್ದೀರೋ ಖಂಡಿತವಾಗ್ಲೂ ಬಿಡುವಿನ ಟೈಮಲ್ಲಿ ಹೋಗಿ. ತುಂಬ ಗದ್ದಲ ಇರೋವಾಗ ಹೋಗಕ್ಕೆ ಹೋಗಬೇಡಿ. ಜನ ಜಾಸ್ತಿ ಇದ್ದಾಗ ನೂಕು ನುಗ್ಲೂ ಜಾಸ್ತಿ ಆಗುತ್ತೆ. ದೇವ್ರ ದರ್ಶನ ಮಾಡಿಕೊಂಡು ಬರೋಕ್ಕೆ ಯಾವ ಟೈಮ್ ಏನು ಅಂತ ಕೇಳಲ್ಲ, ಯಾವ ದಿವಸ ಅಂತಲೂ ಇದಾಗಲ್ಲ, ಹೋಗ್ಬಿಟ್ಟು ಬರ್ಬೋದು. ಶುಕ್ರವಾರ ಮಂಗಳವಾರ ಹೋದರೆ ತುಂಬ ಜನ ಜಾಸ್ತಿ ಇರ್ತಾರೆ. ಅಲ್ಲಿ ಕಾಯಿನ ಕಟ್ತಾರೆ, ಹರಕೆ ಕಾಯಿಗಳನ್ನ ಕಟ್ಕೊತಾರೆ. ಹರಕೆಗಳಿದ್ದವರು ಶುಕ್ರವಾರ ಮಂಗಳವಾರ ಈ ಅಮಾವಾಸ್ಯೆ ಪೌರ್ಣಮಿಲಿ ಒಂದು ಇಷ್ಟು ವಾರ ಅಂತ ಇರುತ್ತೆ, ಅಷ್ಟು ವಾರ ಅಲ್ಲಿ ಕಾಯಿನ ಕಟ್ಟಬೇಕು. ನೋಡ್ತೀನಿ, ಅಲ್ಲೋಗಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ಹೋಗೋಣ ಗೌಡಗೆರೆ ಚಾಮುಂಡೇಶ್ವರಿಗೆ.
ನಾವಿಲ್ಲಿ ಮನೆಯಿಂದ ಹೊರಟಾಗ ಸ್ವಲ್ಪ ತಡ ಆಗಿತ್ತು. ಕುಣಿಗಲ್ ರೋಡಿಂದ ಹೋಗಿರೋವಂಥದ್ದು ಸೋಲೂರು, ಗುಡೆಮಾರ್ನಹಳ್ಳಿ, ಹಾಗೆ ಕುಣಿಗಲ್ ರೋಡಿಂದ ಒಳಗಡೆ ಹೋಗಿ ನೀವು ಈ ಕಡೆಯಿಂದ ಬೆಂಗಳೂರಿಂದ ಬಂತು ಅಂದರೆ ನಿಮಗೆ ಲೆಫ್ಟ್ ಕಡೆಯಿಂದ ಹೋಗಬೇಕಾಗತ್ತೆ. ಕುಣಿಗಲ್ಲಿಂದ ಒಳಗಡೆ ಹೋಗಿ ಹುಲಿಯೂರು ದುರ್ಗ ಅಂತ ಸಿಗುತ್ತೆ. ಹುಲಿಯೂರು ದುರ್ಗ ಅಂತ ಒಳಗಡೆ ಹೋದ್ಮೇಲೆ ನಿಮಗೆ ಒಂದೇ ರೂಟ್ನಲ್ಲಿ ಹೋಗಬೇಕಾಗತ್ತೆ. ಏನೋ ಗೊತ್ತಿಲ್ಲ, ನನಗೂ ಮಳೆಗೂ ಸಿಕ್ಕಾಪಟ್ಟೆ ನಂಟು ಅಂತ ಅಂದ್ಕೊತೀನಿ. ಎಲ್ಲಿ ಹೊರಟ್ರು ಮಳೆ ಬರ್ತಾನೇ ಇರುತ್ತೆ. ವೆದರ್ ಕೂಡ ತುಂಬ ಚೆನ್ನಾಗಿತ್ತು ಅಂತ ನಾವು ನೋಡಿದ್ರೆ ಇಲ್ಲಿ ನದಿ ಥರನೇ ಹರಿತಾ ಇತ್ತು ದೇವಸ್ಥಾನದ ಹತ್ರ. ಎಷ್ಟು ಮಳೆ ಅಂದರೆ ಅಷ್ಟು ಮಳೆ, ನನಗೆ ನಿಜವಾಗ್ಲೂ ಊಹಿಸ್ಕೊಳ್ಳೋಕ್ಕೆ ಆಗಲಿಲ್ಲ ಅಷ್ಟು ಮಳೆ. ನಮಗೆ ಇಲ್ಲಿ ಕಾರೆಲ್ಲಿ ಮುಳುಗೋಗ್ಬಿಡುತ್ತೋ, ಕಾರೆಲ್ಲಿ ಕೊಚ್ಕೊಂಡು ಹೋಗ್ಬಿಡುತ್ತೋ ಅನ್ನೋ ಭಯ ಕೂಡ, ಆತಂಕ ಕೂಡ ಆಗ್ತಾನೇ ಇತ್ತು. ಆದರೂ ಕೂಡ ಇರಲಿ ಪರವಾಗಿಲ್ಲ ಅಂತ ಮುಂದೆ ಯಾರಾದರೂ ಹೋದವ್ರನ್ನ ನೋಡಿಕೊಂಡು ಫಾಲೋ ಮಾಡ್ಕೊಂಡು ನಾವು ಕೂಡ ಕಾರಲ್ಲಿ ಫಾಲೋ ಮಾಡ್ಕೊಂಡು ಹೋಗ್ತಾಯಿದ್ವಿ. ನೋಡ್ತಾ ಇರ್ಬೋದು ಹೆಂಗೆ ಇತ್ತು ಅಂದರೆ ಊರು ಊರೇ ಕೆರೆ ನದಿ ಥರ ಆಗ್ಬಿಟ್ಟಿತ್ತು ನನಗೆ. ನಿಜವಾಗ್ಲೂ ನಮ್ಮೂರಲ್ಲೂ ಈ ಥರ, ನಮ್ಮ ಕಡೆನೂ ಈ ಥರ ಎಲ್ಲ ಮಳೆ ಬಿದ್ದಿದೆಯಾ, ಬೀಳ್ತಾ ಇದೆಯಾ ಅನ್ನೋದೇ ಒಂದು ಡೌಟ್ ಆಗ್ಬಿಟ್ಟಿತ್ತು ನನಗೆ. ಅಷ್ಟು ಮಳೆ ಅಂದರೆ ಮಳೆ ಆಗ್ತಾಯಿತ್ತು. ಪುಣ್ಯಕ್ಕೆ ಏನಪ್ಪ ಅಂತ ಅಂದರೆ ಅಷ್ಟು ಮಳೆ, ಜನ ತುಂಬಾ ಕಡಿಮೆ ಇದ್ದರು. ಹಾಗೂ ಜನ, ಅದರಲ್ಲೂ ಕೂಡ ಮಕ್ಕಳನ್ನ ಮರಿನ ಎಳ್ಕೊಂಡು ಇಷ್ಟೊಂದು ಜನ ಮಳೆನ ನೋಡಿಕೊಂಡು ಬರ್ತಾಯಿದ್ರು. ಯಾಕೆ ಅಂತ ಅಂದರೆ ಅವ್ರದ್ದು ಕೂಡ ಹರಕೆಗಳಿರುತ್ತೆ. ಹಾಗೆ ಮಳೆ ಇದ್ದಾಗ ಅವರು ನಮ್ಮಂಗೆನೇ ಯೋಚನೆ ಮಾಡಿ ಬರ್ತಾರೆ ಅಂತ ಅಂದ್ಕೊಂಡು ಮಳೆ ಇದ್ದಾಗೇ ನೋಡಿಕೊಂಡು ಜನ ಕಡಿಮೆ ಇರ್ತಾರೆ ಅಂತ ನೋಡಿಕೊಂಡು ಅವರು ಕೂಡ ಬಂದಿದ್ದರು ಅಂತ ಅಂದ್ಕೊತೀನಿ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇನ್ಯಾಕೆ ತಡ ಮಾಡೋದು, ದೇವಸ್ಥಾನದ ದರ್ಶನ ಕೂಡ ಮಾಡ್ಕೊಂಬರೋಣ ಬನ್ನಿ. ಹಾಗಾದರೆ
ನಾನು ಗೌಡಗೆರೆ ದೇವಸ್ಥಾನಕ್ಕೆ ಬಂದಿದ್ದೀನಿ. ಗೊತ್ತಿಲ್ಲ ಏನೋ ನನಗೂ ಮಳೆಗೂ ಏನೋ ನಂಟಿರೋ ಅಂತ ಹಂಗೆ ಕಾಣುತ್ತೆ, ಗೊತ್ತಿಲ್ಲ. ನೋಡ್ತಾ ಇರ್ಬೋದು ಎಷ್ಟು ಮಳೆ ಐತೆ ಅಂದರೆ ಈ ಮಳೆನಲ್ಲೇ ನಾನು ಒಳಗಡೆ ಬಂದಿದ್ದೀನಿ. ನಿಮಗೆ ತೋರಿಸ್ತೀನಿ ಯಾವ ಥರ ಕಾಣಿಸ್ತಿದೆ. ನಿನ್ನೆ ಎಲ್ಲ ಅಷ್ಟು ಜನ ಅಂತ ತೋರಿಸ್ತಾ ಇದ್ರಲ್ಲ, ಇವತ್ತು ಜನನೇ ಕಾಣಿಸ್ತಾ ಇಲ್ಲ. ಎಷ್ಟು ಪ್ರಶಾಂತವಾಗಿದೆ ಅಂತ ತೋರಿಸ್ತೀನಿ. ನೀವೇನು ನೋಡ್ತಾ ಇದ್ದೀರೋ, ನಿನ್ನೆ ಎಲ್ಲ ಸಿಕ್ಕಾಪಟ್ಟೆ ಜನ, ಜಾತ್ರೆ ಇತ್ತು. ಆದರೆ ಇವತ್ತು ನೋಡಿ ಪೂರ್ತಿ ಖಾಲಿ ಖಾಲಿ, ಎಲ್ಲ ಖಾಲಿ ಖಾಲಿ. ಇದೇನ್ ನೋಡ್ತಾ ಇದ್ದೀರೋ, ಇಲ್ಲೆಲ್ಲ ತೆಂಗಿನಕಾಯಿ ಕಟ್ತಾರೆ, ಹರಕೆಗಳನ್ನ ಬಂದು ಇಲ್ಲಿ ತೀರ್ಸ್ಕೊಂಡು ಹೋಗ್ತಾರೆ. ವಾರ ವಾರ ಬಂದು ಹರಕೆನ ತೀರ್ಸ್ಕೊಂಡು ಹೋಗ್ತಾರೆ. ಗೊತ್ತಿಲ್ಲ ನನ್ಗೂನು. ಸ್ವಲ್ಪ ಡೀಟೇಲ್ಸ್ ಯಾರು ಸಿಕ್ಕುರೆ ಕೇಳಿ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಯಾರನ್ನಾರು ಡೀಟೇಲ್ಸ್ ಕೇಳೋಣ ಅಂದರೆ ನನ್ನ ಇದಕ್ಕೆ ಯಾರೂ ಸಿಗಲಿಲ್ಲ. ಅಲ್ಲಿ ಜನನೇ ತುಂಬ ಕಡಿಮೆ ಅಂದರೆ ಕಡಿಮೆಲೇ ಓಡಾಡ್ತಾಯಿದ್ರು. ನೋಡ್ತಾ ಇರ್ಬೋದು ಎಷ್ಟು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ನನಗಂತೂ ಆ ಮಳೆನಲ್ಲೇ ಆ ದೇವ್ರ ಹತ್ರ ಒಂದು ಅರ್ಧ ಗಂಟೆ ಕೂತ್ಕೊಂಡಿರಬೇಕು ಅಂತ ಅನ್ನಿಸ್ತು.
ಅಂಗಾಡಿ ಹಿಂಗಾಡಿ ದೇವಸ್ಥಾನಕ್ಕೆ ಬಂದ್ಬಿಟ್ಟಿದ್ದೀನಿ. ಪೂರ್ತಿ ನೆಂದೋಗಿದ್ದೀನಿ ನಾನು. ಈಗ ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಹೆಂಗೋಗ್ಬೇಕು ನೋಡಬೇಕು. ಬಟ್ ಆದರೆ ಎಲ್ಲ ನೆಂದು ನೀರು ಕುಡಿದ್ಬಿಟ್ಟಿದ್ದೀನಿ. ನೋಡೋಣ, ಅಲ್ಲಿ ಹೋಗ್ತಾ ಕಂಟಿನ್ಯೂ ಮಾಡ್ತೀನಿ.
ಇಷ್ಟು ದೂರ ಬಂದಮೇಲೆ ಮಳೆಗೆ ಹೆದ್ರುಕೊಂಡು ವಾಪಸ್ ಹೋಗೋ ಮನಸ್ಸೇ ಆಗಲಿಲ್ಲ, ಹಾಗೆ ವಾಪಸ್ ಹೋಗೋ ಮಾತೇ ಇಲ್ಲ. ಈ ದೇವಸ್ಥಾನಕ್ಕೆ ಬರೋ ಅಂಥದ್ದು ಕಾರಣಗಳು ತುಂಬಾ ಇದೆ. ಒಂದು ಮಕ್ಕಳು, ಮದುವೆ, ಈ ಥರ ಏನಾದ್ರು ಸಮಸ್ಯೆ ಇರ್ಬೋದು. ಹಾಗೆ ಮಾಟ ಮಂತ್ರ, ಮನೆಯಲ್ಲಿ ಏನಾದ್ರು ತೊಂದರೆ ಇತ್ತು ಅಂತ ಅಂದರೆ ಈ ದೇವಸ್ಥಾನಕ್ಕೆ ಬಂದು ಹರಕೆಗಳನ್ನ ಕಟ್ಕೊಂಡು ಕಾಯಿನ ಕಟ್ತಾರಂತೆ. ಇಲ್ಲಿ ಪ್ರತಿ ವಾರ ಬಂದು ಕಾಯಿನ ಕಟ್ತಾರಂತೆ. ಇಲ್ಲ ಅಂದರೆ 6 ತಿಂಗಳೊಳಗಡೆ 3 ಕಾಯಿನ ಕಟ್ಟಿದ್ರು ಕೂಡ ನಮ್ಮ ಸಮಸ್ಯೆ ಪರಿಹಾರ ಆಗುತ್ತೆ ಅಂತ ಕೂಡ ಹೇಳ್ತಾರೆ. ಇಲ್ಲಿ ಯಾರೇ ಒಂದು ಮಾಟ ಮಂತ್ರ ಈ ಥರ ಏನಾದ್ರು ಕೆಟ್ಟ ದೃಷ್ಟಿ ಏನಾದ್ರು ಆಗಿತ್ತು ಅಂತ ಅಂದರೂ ಕೂಡ ಇಲ್ಲಿ ಪರಿಹಾರ ಆಗುತ್ತಂತೆ ಅಂತ ಇಲ್ಲಿನ ಜನ ಕೂಡ ತುಂಬಾ ಹೇಳ್ತಾಯಿದ್ರು. ಒಂದು ಸತಿ ಬಂದಾಗ ಹೇಳಿದರು. ಇಲ್ಲಿ ಜನದ ಹತ್ರ ನಾನು ಮಾತಾಡೋಣ ಅಂತ ಅಂದ್ಕೊಂಡೆ, ಬಟ್ ಇಲ್ಲಿ ಮಳೆ ಕೂಡ ಜಾಸ್ತಿ ಇದ್ದಿದ್ದರಿಂದ ಅದು ಕೂಡ ನನಗೆ ಆಗಲಿಲ್ಲ ಅಂತ ಹೇಳ್ತೀನಿ.
ಅಂತೂ ಇಂತೂ ದರ್ಶನ ಮಾಡ್ಕೊಂಡ್ ಬಂದ್ಬಿಟ್ಟೆ ನಾನಂತೂ. ಹೋಗಿ ಮಳೆನಲ್ಲೂ ಬಿಟ್ಟಿಲ್ಲ ನಾನು. ಹೇಳ್ಬೇಕು ಅಂತ ಅಂದ್ರೆ ಮಾಮೂಲಿ ಟೈಮ್ಗಿಂತ ಮಳೆನಲ್ಲೇ ಎಷ್ಟೋ ಬೆಟರ್ ಅಂತ ಅನ್ಕೊಂತೀನಿ. ತುಂಬಾ ಚೆನ್ನಾಗಿ ದರ್ಶನ ಆಯ್ತು. ನೋಡ್ತಾ ಇರ್ಬೋದು, ಜನನೇ ತುಂಬಾ ಅಂದ್ರೆ ತುಂಬಾ ಕಡಿಮೆ ಇದ್ದಾರೆ. ಅಷ್ಟು ಖುಷಿ ಆಯ್ತು ನಿಜವಾಗ್ಲೂ. ಈ ಟೈಮಲ್ಲಿ ಬಂದ್ಬಿಟ್ರೆ ನಿಜವಾಗ್ಲೂ ಒಳ್ಳೆ ಬೆಟರ್ ಅಂತ ಅನ್ಕೊಂತೀನಿ. ಸ್ವಲ್ಪ ವೆದರು ಇದಾಗಿರೋದ್ರಿಂದ ಜನ ಸ್ವಲ್ಪ ತುಂಬಾನೇ ಕಡಿಮೆ ಇದ್ದಾರೆ. ಹಂಗಾಗಿ ಬರೋರಿದ್ರೆ ಇವತ್ತು ನಾಳೆ ಯಾರನ್ನ ಬರ್ಬೇಕು ಅನ್ಕೊಂಡಿದ್ರೆ ಖಂಡಿತವಾಗ್ಲೂ ಬರ್ಬೋದು. ನೆಕ್ಸ್ಟು ಇಲ್ಲಿಂದ ಯಾವ ರೂಟ್ ಮೇಲೆ ಹೋಗ್ತೀನಿ ಅಂತ ಗೊತ್ತಿಲ್ಲ. ಎರಡು ರೂಟು ಇರೋವಂಥದ್ದು, ಹೋಗೋದಿಕ್ಕೆ ಆರಾಮಾಗಿ ಹೋಗ್ಬೋದು. ಮೈಸೂರು ರೂಟು ಒಂದ್ ಕಡೆ ಇದೆ, ಈ ಕಡೆ ಚನ್ನಪಟ್ಟಣ ಬಂದ್ರೆ ಈ ಕಡೆಯಿಂದ ಒಂದು ಗುಡೇಮರ್ನಹಳ್ಳಿ, ಸೋಲೂರು, ಕುಣಿಗಲ್ಲಿಂದ ಒಂದು ರೂಟ್ ಇದೆ, ಹುಲಿಯೂರು ದುರ್ಗ, ಈ ಕಡೆಯಿಂದನೂ ಬರ್ಬೋದು. ಈ ಕಡೆಯಿಂದ ಬಂದ್ರೆ ನಿಮ್ಗೆ ಟೋಲ್ಗಳು ಸಿಕ್ಕಲ್ಲ, ತುಂಬಾ ಬೆಟರ್ ಆಗಿ ಬರ್ಬೋದು. ನೀವು ಈ ಕಡೆಯಿಂದ ನೈಸ್ ರೋಡ್ ಮೇಲೆ ಬಂದ್ರೆ ನಿಮ್ಗೆ ಟೋಲ್ಗಳು ತುಂಬಾನೇ ಸಿಗುತ್ತೆ. ಈ ಕಡೆನೂ ಬರ್ಬೋದು ಅಂತ ಹೇಳ್ತಾ, ನೋಡಿ, ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ನಾನು ನಿಮ್ಮ ಸುಮಾ ಅಂತ ಹೇಳ್ತಾ ಇಲ್ಲಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಗೌಡ್ಗೆರೆಯಲ್ಲಿ ಟೇಕ್ ಕೇರ್, ಬಾಯ್.